ಅದು ಚಂದ. ನಾನು ಆ ಚಂದವನ್ನು ಕಂಡೆ ಆತನಿಗೆ ಸುಂದರ ಎಂಬುದಾಗಿ ಹೆಸರಿಟ್ಟದ್ದು. ಆ ಚಂದ ಉಂಟ ನೋಡಿ ಈಗ.
ಈಗ ಸುಂದರನಾಗಿ ಕಾಣ್ತಾನೆ.
ಇಲ್ಲಿ ನೋಡಿ ದೇವರೇ.
ಏನು? ಓ ಹೌದು, ಮೊದಲು ಚಂದ ಇದ್ದ.
ಹೌದು.
ಇದು ಎತ್ತರ ಇರಲಿಲ್ವೋ? ಈಗ ಎತ್ತರ ಆಗಿದೆ.
ಎತ್ತರ ಆಗಿದೆ, ಊದಿಕೊಂಡಿದೆ.
ಹೌದಾ? ಈಗ ಚಂದ ಇಲ್ಲ ಅಂತ ಹೇಳುದ?
ಹ್ಮ್.
ಈಗ ಎಂತ ಮಾಡಿದ ಮಗ?
ಅವ ಮಾಡಿದ್ದು ಹೊಡೆದದ್ದು ನನಗೆ.
ಎಲ್ಲಿಗೆ?
ಇಲ್ಲಿಗೆ.
ನಿನಗೆ ಅಲ್ಲಿಗಲ್ಲ, ನಿನ್ನ ಮಂಡೆಗೆ ಬೀಳ್ಬೇಕಿತ್ತು.
ಅಬ್ಬಾ.
ಇಲ್ಲದಿದ್ರೆ ಮೇಲೆ ಹಾರಬೇಕ ಇವನಿಗೆ?
ಯಾಕೆ ದೇವರೇ? ಮಗು ಅಲ್ಲ ದೇವರೇ, ಅವನಿಗೆ ಗೊತ್ತಾಗ್ಲಿಲ್ಲ.
ಬೇರೆಲ್ಲ ಗೊತ್ತಾಗ್ತದೆ, ಇದೊಂದು ಗೊತ್ತಾಗುದಿಲ್ಲ ಅಲ್ಲ.
ನೀನು ಅಳಬೇಡ ವಾಯು, ನೀನು ಹತ್ರ ನಿನ್ನ ಮಗನ ಮುಖದ ಹಾಗೆ ಕಾಣ್ತದೆ.
ನೀನು ಮಾತಾಡಬೇಡ.
ನೀ ಅಪ್ಪ ಮಗ ಸೇರಿ ಇಬ್ರು ಹೊಡಿತಾರೆ ನಿನಗೆ. ನೀನು ಹೀಗೆ ಮಾತಾಡಿ. ಅಯ್ಯ, ಇದು ಈಗ ಆತ ಸುಂದರನಿಲ್ಲ ಎಂಬುದಾಗಿ ನಿನಗೆ ಬೇಸರ ಪಡುವಂತ ಅವಶ್ಯಕತೆ ಇಲ್ಲ.
ಹ್ಮ್. ಯಾಕೆ ದೇವ್ರೆ?
ಇದೇ ಮಾಧ್ಯಮನಾಗಿರಿಸಿಕೊಂಡು ಈತನಿಗೆ ಹೊಸ ಹೆಸರು.
ಹ, ಏನದು?
ನೆಲಸು ಅಳಿಯದೆ ಮುಂದೆ
ಆಹಾ
ಹನುಮ ಎಂದ ವಿಧಾನ. ಆ ಆ ಆ ಆ ಆ ನೆಲಸು ಅಳಿಯದೆ ಮುಂದೆ ಹನುಮ ಎಂದ ವಿಧಾನ. ಕಳೆದು ನೀನೆನುದ ವಿಧಿ ಪರದೆ ಹರನು ಎನ್ನಲು ತತ್ವ ಭರಿತನಾಗೆನನು ಶ್ರೀವರನು ಎನಗನುಯಾಯಿಯಾಗಿ ನೀನು ಹನುಮನೆಂದ ವಿಧಾನ. ಆ
ವಾಯು, ಬೇಸರಿಸಬೇಡ.
ದೇವ್ರೆ. ಹ.
ಮೊದಲು ಆ ಸ್ಥಳ ಊದಿಕೊಂಡಿರಲಿಲ್ಲ.
ಹ್ಮ್. ಹ.
ಅದೇ ಸ್ಥಳಕ್ಕೆ ಬೇಕಾಗಿ ಈತನಿಗೆ ಮುಂದೆ ಒಂದು ಹೊಸ ಹೆಸರನ್ನು ಇಡೋಣ.
ಹ್ಮ್. ಹ. ಏನದು?
ದೇವೇಂದ್ರನ ವಜ್ರಾಯುಧ ಹನು ಪ್ರದೇಶಕ್ಕೆ ತಾಗಿದೆ, ಹಾಗಾಗಿ ಅದು ಊದಿಕೊಂಡಿದೆ.
ಹ. ಹೌದು, ಊದಿಕೊಂಡಿದೆ.
ಇನ್ನು ಮುಂದೆ ಈತನಿಗೆ ಹನುಮಂತ ಎಂಬುದಾಗಿ ಹೆಸರಾಗಲಿ.
ಹ್ಮ್. ಹ. ಹೊಸ ಹೆಸರು.
ಹೊಸ ಹೆಸರು ಹನುಮಂತ.
ಸರಿ. ಹ್ಮ್.
ಆಂಜನೇಯ, ಮಾರುತಿ, ಸುಂದರ, ಹೀಗೆ ಹಲವು ಹೆಸರು.
ಹಾ, ಹ್ಮ್, ಹಾ, ಸರಿ ದೇವ್ರೆ.
ಮುಗಿಲಿಲ್ಲ, ಇನ್ನೂ ಅನುಗ್ರಹಿಸುವುದಕ್ಕಿದ್ದೇನೆ.
ಏನು?
ಈತ ಒಮ್ಮೆ ಹುಟ್ಟಿ ಸತ್ತು ಪುನಃ ಬದುಕಿದ್ದೆ ಅಂದ್ರೆ ದ್ವಿಜ, ಅಂದ್ರೆ ಎರಡನೇ ಜನ್ಮ.
ಹಾ, ಹೌದು, ಹ್ಮ್, ಬದುಕಿದ್ದಾನೆ. ಹಾ, ಹ್ಮ್, ಹಾ,
ಹಾಗಾಗಿ ಇನ್ನು ಮುಂದೆ ಇವ ಸಾಯಲಿಕ್ಕೆ ಇಲ್ಲ, ನೀನು ಚಿರಂಜೀವಿಯಾಗಿ.
ಹೌದಾ?
ಮತ್ತೆ ಒಂದು ದ್ವಿಜ ಅಂದ್ರೆ ಏನು?
ಹ್ಮ್, ಹಾ,
ಬ್ರಾಹ್ಮಣ. ಬ್ರಾಹ್ಮಣ್ಯತ್ವವೂ ಈತನಿಗೆ ಅನುಗ್ರಹಿಸಿದ್ದೇನೆ.
ಸರಿ, ಹ್ಮ್,
ಮುಂದೊಂದು ದಿನ ಬ್ರಹ್ಮಪಟ್ಟವನ್ನು ಅನುಗ್ರಹಿಸ್ತೇನೆ ನಾನು.
ಆದೀತು ದೇವರು.
ಶುಭಮಸ್ತು. ದೇವರು ಒಳ್ಳೇದು ಮಾಡ್ತಾರೆ, ಒಳ್ಳೆ ಹೆಸರು ಮಾಡಬೇಕು.
ಧನ್ಯವಾದ.
ಇನ್ನು ಮೇಲೆ ಹಾರುವುದಕ್ಕೆ ಹೋಗುದಲ್ಲ, ನಿಂತಲ್ಲಿ ಯಾರು?
ನಾರಾಯಣ ದೇವರು ಏನು ಹೇಳ್ತಾರೆ?
ನಿನ್ನ ಅನುಗ್ರಹ ದೇವರೇ.
ಮಗು ಆಂಜನೇಯ, ಜೀವನ ಪರ್ಯಂತ ನನ್ನ ಚರಣದಾಸನಾಗಿರು.
ಎಂತ ಪುಣ್ಯಾತ್ಮನಪ್ಪ ನಾರಾಯಣ ದೇವರು, ಚರಣದಾಸನಾಗಿ ನಿನ್ನ ಜೀವನ ಪರ್ಯಂತರ. ಪರಮೇಶ್ವರ ದೇವರೇ, ನಿಮ್ಮ ಕೊಡುಗೆ.
ಓ ಮಗನೇ ಆಂಜನೇಯ, ಇನ್ನು ಮುಂದಕ್ಕೆ ನೀನು ನನ್ನಂತೆ ಸತ್ವ ಬರಿತಾನ.
ಅವರಲ್ಲಿ ತುಂಬಾ ಸತ್ವ ಉಂಟು. ಅವರ ಹೌದೌದು, ಅವರಂತೆ ಸತ್ವ ಭರಿತನಾಗಿರು.
ಮಹೇಶನ ಕೊಡುಗೆ
ಹೌದು. ಇನ್ನು ನಮ್ಮ
ದೇವ್ರ ದೇವ್ರ, ನೀವೆಲ್ಲ ಕೊಟ್ಟ ಮೇಲೆ ನಾನು ಕೊಡ್ಲಿಕ್ಕೆ ಏನಿಲ್ಲ.
ಆಯ್ತಲ್ಲ ದೇವ್ರೆ, ಬೇಡ.
ಆವಾಗಲೇ ಕೊಟ್ಟು ಆಗಿದೆ.
ಅಲ್ಲ ಅಲ್ಲ, ಅದೆಲ್ಲ ಸರಿ ಆಯ್ತಲ್ಲ.
ಹೌದು.
ಈಗ ನಾನೇನಾದ್ರೂ ಕೊಡದೇ ಇದ್ರೆ
ಅದೆಂತದ್ದು ಕೈ ಹೀಗೆ ಮಾಡಿ ಪುನಃ ಕೊಡ್ತೀಯಾ?
ಹಾಗಲ್ಲ ಹಾಗಲ್ಲ, ನನ್ನ ವಜ್ರಾಘಾತದಿಂದ ಅವನ ಹನುಮತಿಸಲ್ಪಟ್ಟು ಹನುಮಂತಾದ.
ಆಗ ಮತ್ತೆ ನನಗೊಂದು ಕೆಲಸ ಆಗ್ತದೆ, ಮತ್ತೊಂದು ಹೆಸರು ಕೊಡುವುದು. ಹಾ ಹಾ, ಹೌದು.
ಇನ್ನು ಯಾವ ಆಯುಧವು ಇವನನ್ನೇನೂ ಮಾಡಬಾರದು.
ಹಾ, ಹ್ಮ್,
ಅಂತಹ ದಿವ್ಯಾನುಗ್ರಹ ನಾನು ಮಾಡುತ್ತೇನೆ.
ಹಾ ಹಾ,
ಇಂದಿನಿಂದ ಈತ ವಜ್ರದೇಹಿ.
ವಜ್ರದೇಹಿ.
ವಜ್ರಕಾಯ.
ಛ, ಇನ್ನು ಯಾವ ಯಾವ ಆಯುಧವೂ ಇವನಂತಾಗುವುದಿಲ್ಲ.
ಹ್ಮ್, ದೇವ್ರೆ ಅನುಗ್ರಹಿಸಿ.
ವಾಯು, ನಿನ್ನದೊಂದು ಕೊಡುಗೆ ಬೇಕು. ಯಾಕೆಂದ್ರೆ ಒಂದು ನಿನಗ ಮಾತು ಹೇಳ್ತೇನೆ.
ಏನು ದೇವ್ರೆ?
ನಿನ್ನ ಅಧಿಕಾರಿ ಯಾರು?
ದೇವೇಂದ್ರ.
ದೇವೇಂದ್ರ.
ಹೌದು.
ಒಂದು ಎಲ್ಲಿಗೆ ಹೋಗುವಾಗ, ಏನು ವ್ಯವಹಾರ ಮಾಡುವಾಗ ಒಂದು ಯಜಮಾನರಲ್ಲಿ ಹೇಳಬೇಕೋ ಬೇಡವೋ?
ಹಾ,
ನೀನು ಎಲ್ಲಿ ಎಲ್ಲಿ ಹೋಗಿ ಏನೇನು ಮಾಡ್ತಿದ್ದ ಅವನಿಗೆ ಇದು ಗೊತ್ತು.
ಹೇಳಬೇಕು. ಅದು ಹೌದು ದೇವ್ರೆ, ನನ್ನದು ತಪ್ಪಾಗಿದೆ.
ಅದು ಸ್ವಲ್ಪ ಎಚ್ಚರಬೇಕು, ತಪ್ಪುಂಟು ನಿನ್ನದು. ಹಾಗಾಗಿ ಈಗ ನಾವೆಲ್ಲ ಕೊಟ್ಟಾಯ್ತು, ನಿನ್ನ ಕೊಡುಗೆ ಮಗನಿಗೆ
ಹಾ, ಆದೀತು ದೇವರೇ, ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಾನು ಕೊಡ್ತೇನೆ.
ಏನು?
ಮಗನೇ ಮಾರುತಿ, ಇನ್ನು ಮುಂದಕ್ಕೆ ನೀನು ವಾಯುವೇಗವುಳ್ಳವನಾಗು.
ಅಪ್ಪ.
ಈತನ ವಾಯು ಪ್ರಸಿದ್ಧವಾದದ್ದು. ವಾಯು ವೇಗವನ್ನು.
ಉತ್ತಮ ಗುಣವಿರಲು ಉತ್ತಮ ವನವನ ಗೋಚರಿಸಲು ಮರ ಹತ್ತಿ ವಿನೋದದ ಕಿತ್ತಳದ ಮುಖ ಪುಟ್ಟ ಕಿತ್ತು ಮೇಲರಿವೆನು.
ಸಂತೋಷವಾಯಿತು.
ಹ.
ಮೂರು ಮೂರ್ತಿಗಳ ಅನುಗ್ರಹ, ಜೊತೆಯಲ್ಲಿ ನನ್ನ ಅಪ್ಪನ ಆಶೀರ್ವಾದ ಎಲ್ಲವನ್ನು ನಾನು ಪಡೆದುಕೊಂಡಿದ್ದೇನೆ.
ಹ.
ಈ ವಿಚಾರವನ್ನು ಅಮ್ಮನಲ್ಲಿ ಹೇಳುವುದರ ಜೊತೆಯಾಗಿ ಹಸಿವಾಗ್ತಾ ಉಂಟು.
ಹ.
ಹಣ್ಣನ್ನು ಕೊಯ್ದುಕೊಂಡು ಹೋಗ್ತೇನೆ.
ಕೈರೋದ ಪಡೆಯೋ
ಅಯ್ಯೋ ಗೆಳೆಗಾರ, ನಾವ್ ಯಾರೇ?
ಅಯ್ಯ, ನಾವು ಕ್ರೈಸ್ತರ್ರಿ.
ನಾವು ಯಾರು?
ಕ್ರೈಸ್ತರು ತಪ್ಪಿತ ಬೇರೆ ಹೆಸರಿಟ್ರ?
ಕರ್ಮ ನಿನ್ನದು. ಕಿರಾತರು.
ಆ ಕಿರ್ತರು, ಕಿರ್ತರು, ಕಿರಾತರು, ಕಾಡಬೇಡದವರು, ಕಾಡಬೇಡದವರು.
ಎಂತದು? ಕಿರಾತರು. ಯಾರಿಗೆ? ಕಾಡಿನ ಬೇಡರು ಹಾಗೆ ಹೇಳುವ.
ಹೌದು,
ಅದಕ್ಕೆ ಇಲ್ಲದ್ರೆ ಬೇರೆ ಅರ್ಥ ಬರ್ತದೆ.
ಬೇಡುವವರು,
ಅದು ನೀನು ಬೇಡರವರು.
ಬೇಡದವರು.
ಆಮೇಲೆ ಬೇರೆ ಬೇರೆ ಉಂಟಲ್ಲ ಹೆಸರು.
ಹೌದು, ಪುಳಿದಿಂದವರು,
ಅದು ಒಂದೇ ರುಚಿ ಸಾಕಾಗುದಿಲ್ಲ.
ಪುಳಿದಿಂದವರು ಹೇಳ್ತಾರೆ.
ಪುಳಿಂದ
ಆ ಪುಳಿಂಚರು,
ಹೋಗಿ ಆಗಿದೆ. ಪುಳಿಂದ
ಪುಳಿಂದ. ಹಾ, ಬೇರೆ ಬೇರೆ.
ಬೇರೆ ಬೇರೆ ಹೆಸರು.
ಹಾ ಹಾ,
ಅಂದ್ರೆ ನಾವು ಕಾಡಿನಲ್ಲೇ ವಾಸಿಸುವವರು.
ಹೌದು.
ನಮ್ಮ ಉದ್ಯೋಗ ಏನು?
ನಾವು ದೇವಾಸ ಬೇಟೆಗೆ ಹೋಗುದು. ನಾನು ನೀನು ಜೊತೆಗೆ ಹೆಚ್ಚು.
ಸಾಮಗ್ರಿ ತರ್ಲಿಕ್ಕೆ ಬೇಟೆಗಲ್ವ?
ಮತ್ತೆ ಬೇಟೆಗೆ ಹೋಗುವುದು.
ಬೇಟೆಗೆ, ಮೃಗ ಬೇಟೆ.
ಹಾ, ಯಾಕೆ?
ಯಾಕೆ? ನಮಗೂ ಜೀವನಕ್ಕೊಂದು ಹೀಗೆ ಅಂತ ರೀತಿ ಉಂಟಲ್ಲ, ಅದೇ ದಾರಿಯಲ್ಲಿ ನಾವು ಹೋಗಬೇಕು.
ಉಂಟು ಉಂಟು. ಹೌದೌದು.
ಬೆಳಗ್ಗೆ ಎದ್ದ ಕೂಡಲೇ ನಮ್ಮ ಕುಲದೇವಿ ಮಾರಮ್ಮನಿಗೆ ನಮ್ಮ ಪೂಜೆ.
ಹಾ ಹಾ, ಪೂಜೆ.
ಹೌದು.
ಹೌದು.
ಆಮೇಲೆ ಸ್ವಲ್ಪ ನಿತ್ಯ ವಿಧಿ ಎಂತದೆಲ್ಲ ಆಗಬೇಕಾದು.
ಹಾ, ವಿಧಿ. ಹೌದು
ಆಮೇಲೆ ನಮ್ಮ ಪೂರ್ವಜರೇ ಕಲಿಸಿದ್ದುಂಟಲ್ಲ, ಒಂದು ಬಿಲ್ಲನ್ನು ಸಿದ್ಧಪಡಿಸಿತು.
ಹೌದು. ಒಂದು ಬಿಲ್ಲು ತಗೊಳ್ಳುವುದು,
ಆಮೇಲೆ
ಆಮೇಲೆ ಅದಕ್ಕೆ ಕೊರಂಬು, ಇದು ಕೊರಂಬು.
ಇದು ಕೂರಂಬು
ಆ ಅದಕ್ಕೆ ಬೇರೆ ಹೆಸರಿಟ್ರ ಅಂತ.
ಅಲ್ಲ, ಇದ್ದ ಹೆಸರದೇ, ನೀನು ಹೆಸರು ಬದಲಿಸಿದ್ದು.
ಹೌದಾ?
ಅದು ಮಳೆ ಬರುವಾಗ ಒಳ್ಳೇದದು.
ಹಾ ಹಾ ಹಾ, ಕೂರಂಬು.
ಕೂರಂಬು ಅಂದ್ರೆ ಹರಿತವಾದ ಬಾಣಗಳನ್ನು ಸಿದ್ಧಪಡಿಸಿಕೊಳ್ಬೇಕು, ನಾವೇ ಬೇಟೆಗೆ ಹೋಗಬೇಕು.
ಹಾ ಹಾ ಹಾ, ಎಲ್ಲಿಂದ ಎಲ್ಲಿವರೆಗೆ? ಮೂಡಬಿದ್ರೆಯಿಂದ ಪಡುಬಿದ್ರೆ ತನಕ ಸಾಕು.
ಬೇಗ ಮುಗಿಯುವುದಿಲ್ವಾ?
ಅಲ್ಲ, ನಾವ್ಯಾವತ್ತು ಅಲ್ಲಿಂದಲೇ ಹಿಂದೆ ಶುರು ಮಾಡುದಲ್ಲ, ಅಲ್ಲಿಂದ
ಅಷ್ಟೇ ದೂರ ಇರುವುದು. ಯಾವುದು ಮಾಡುದು? ಮೂಡುಘಟ್ಟದಿಂದ ಪಡು ಕಿನಾರೆ ತನಕ ನಮ್ಮ ಬೇಟೆ.
ಹಾ ಹೋಗುವುದು. ಹಾ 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 ಹಾ, ಎರಡು.
ಹೌದು. ಹಾಗಾದ್ರೆ ಈ ಪ್ರಾಣಿಗಳನ್ನು ಹೊಡೆಯುವಾಗ ನಮಗಿರುವ ಕ್ರಮ ಎರಡೇ. ಒಂದು, ಓಡುತ್ತಿರುವ ಮೃಗವನ್ನು ಓಡಿಸಿ ಹಿಂದಿನಿಂದ ಬಾಣ ಹೊಡೆಯುವುದು ಅಷ್ಟೇ.
ಹಾ, ಹೌದು. ಹಾ, ಹ್ಮ್ ಹ್ಮ್, ಹಾ, ಹೌದು.
ಮತ್ತೊಂದು, ಅಡಗಿ ಕುಳಿತು ಪ್ರಾಣಿ ಬರುವಾಗ ಹೊಡೆಯುವುದು. ಇಷ್ಟಕ್ಕೆ ನಮಗೆ ತರಬೇತಿ ಸಿಕ್ಕಿದ್ದು.
ನನ್ನದು ಕ್ರಮ ಬೇರೆ. ಮಲಗಿದ ಮೃಗವನ್ನು ಎಬ್ಬಿಸಿ ಹೊಡೆಯುವುದು.
ಅದು ಯಾವ ಮೃಗ ಅಂತ ಕೇಳ್ಬೋದಾ?
ಸಿಂಹ.
ಅದು ನೀನಾ?
ಮೊನ್ನೊಂದು ಚಿಮ್ಮ ಬಂತು, ತಲೆ ಬೋಳಿಸಿ ಗಳಿಸಿದ್ದೇನೆ.
ತಲೆ ದೊಡ್ಡದಿತ್ತ?
ಇಷ್ಟು ದೊಡ್ಡದು.
ಹೌದಾ? ಈಗ ಸಿಂಹಕ್ಕೆ ಬಹುಶಃ ಸೆಕೆ ಆಗ್ಲಿಕ್ಕಿಲ್ಲ, ಏನಿಲ್ಲಲ್ಲ ಮೇಲೆ.
ಯಾಕೆ? ಅಲ್ಲ, ಅದು ನನ್ನ ಮುಂದೆ ನಿಂತುಕೊಂಡು ಕೆದಲಿಯ ಕೇಸರಿ ಹೀಗೆ ಮಾಡುದು.
ನಿನ್ನದು ಉಂಟಲ್ಲ ತೊಂದರೆ.
ಇದು 24 ತಾರೀಕು.
ಹಾಗೆ ಸಿಂಹವನ್ನು ನೀನು ಅವನು ಮಲಗಿದ್ದನ್ನು ಎಬ್ಬಿಸಿ ಹೊಡೆದು.
ಎಬ್ಬಿಸಿ ಹೊಡೆಯುವುದು.
ಅಬ್ಬಾ,
ಮತ್ತೆ ನಾವೇನು ಸಾಮಾನ್ಯದವರ? ಮತ್ತೆ ಮತ್ತೆ ಇದು ನನ್ನ ಅಪ್ಪನಿಂದ ಬಂದದ್ದು ನನಗೆ.
ನಿನ್ನ ಧೈರ್ಯಕ್ಕೆ ಮೆಚ್ಚಬೇಕು. ಅಪ್ಪನದ್ದು ಮಗನಿಗೆ ಬರಲೇಬೇಕು.
ಬರ್ಬೇಕು.
ಅಪ್ಪನದ್ದು ಬರ ಇದ್ರೆ ಅವ ಅಪ್ಪನಿಗೆ ಹುಟ್ಟಿದವಂತ
ಅಲ್ಲ, ಎಲ್ಲ ಅಪ್ಪಂದು ಬರ್ಲಿಲ್ಲ, ಸ್ವಲ್ಪ ಸ್ವಲ್ಪ ಬಂದದ್ದು.
ಸ್ವಲ್ಪ ಆದ್ರೂ ಬರಲೇಬೇಕು. ಇರಲಿ, ಇವತ್ತು ನಿಮ್ಮನ್ನೆಲ್ಲ ನಾನು ಬರ್ಲಿಕ್ಕೆ ಹೇಳಿದ್ ಯಾಕೆ?
ಯಾಕೆ?
ಬೇಟೆಯಾಡಬೇಕು.
ಪಡೆಗೆ ಒಬ್ಬ ಹೊಸ ಅತಿಥಿ ಇದ್ದ
ಇವತ್ತು ಒಂದದ್ದಲ್ಲ, ಇರ್ಲಿ, ಬೇಕು ನಮಗೆ ಅಂತದೆಲ್ಲ.
ಇವತ್ತು ಒಂದು ಬೇಕು.
ಮತ್ತೆ ಇವೊಬ್ಬ ಹಳಾಬ,
ಅವನಿಗೆ ಏನು ಈಗೀಗ ಕೂಡುದಿಲ್ಲ,
ಅವನಿಗೆ ಹೆಂಡತಿ ಮಕ್ಕಳದ್ದೇ ದೊಡ್ಡ ಸಮಸ್ಯೆ ಆಗಿ
ಮಲಗುವಾಗ ಜೊತೆಗೆ ಇರ್ತಾನೆ, ಎದ್ದು ನೋಡುವಾಗಿರುವುದಿಲ್ಲ ಅಂತ.
ನಿದ್ದೆಯಲ್ಲಿ ಹೋಗುದು
ಎಲ್ಲಿ ಹೋಗ್ತೇನೆ ಗೊತ್ತಿಲ್ಲ.
ಏನೇ ಇರಲಿ. ಹಾಗಾಗಿ ಬೇಕಾದ ಆಯುಧಗಳೆಲ್ಲ ಇದೆಯಾ?
ಇದೆ, ಒಬ್ಬೊಬ್ಬರಲ್ಲಿ ಒಂದೊಂದು ಆಯುಧ.
ಸರಿ.
ಮತ್ತೆ ನಾಯಿ ಒಂದು ಬೇಡ.
ಯಾಕೆ ಅದ್ಯಾಕೆ?
ಇವೇ ಇದ್ದಾರಲ್ಲ, ನಾಯಿ ಮಾಡುವ ಕೆಲಸದೆಂತ ಮೂಸುದಲ್ವ, ಎಲ್ಲಿ ಪ್ರಾಣಿಗಳುಂಟಂತ ಇವು ಅದರಲ್ಲಿ ನಿಪುಣ.
ಅಂದ್ರೆ ಅದು ಮಾಡುವ ಎಲ್ಲ ಕೆಲಸ ಮಾಡುವುದು ಬೇಡ, ಇದೊಂದು ಸಾಕು.
ಬೇಡ, ಅದು ಸಾಕು, ಅವರಿಂದ ನಾನಿರ್ತೇನೆ.
ಅವನನ್ನು.